ನನ್ನ ಜೀವನದಲ್ಲಿ ಸುಳ್ಳನ್ನು ನಿಜ ಮಾಡೋಕೆ ರೆಡಿ ಇಲ್ಲ, ನಿಜವನ್ನು ಸುಳ್ಳು ಮಾಡೋಕೆ ಕೂಡ ನಾನು ರೆಡಿ ಇಲ್ಲ. ಹೌದ್ರಿ, ಇವತ್ತು ಯಾರೋ ಮನೆ ಮೇಲೆ ಇವತ್ತು ಅವ್ರು ಹೇಳ್ಬೋದು ಏನಂದೇಳಿ, ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರೆಲ್ಲರೂ ಕೂಡ ನಾರಾ ಭರತ್ ರೆಡ್ಡಿ ಅವ್ರು ಸೇರ್ಕೊಂಡು ಭಾಳಷ್ಟು ಪ್ರಾಮಾಣಿಕರು, ಸತ್ಯವಂತರು ಅಂತ ಹೇಳ್ಬೋದು. ಇವತ್ತು ಅವರು ನಮ್ಮ ನಮ್ಮ ಕಾರ್ಯಕರ್ತರು ಕೂಡ ಇಲ್ಲ ರೀ, ಅವರು ಬಂದಿದ್ರು, ಅವರೇ ಕೋಲೆಲ್ಲ ಕೂಡ ಇಲ್ಲಿ ಬಿಸಾಡಿ ಹೋಗಿದ್ದಾರ, ಇಲ್ಲ ಖಾರ ಪುಡಿಯನ್ನು ತಂದಿದ್ರು ಅವರೇ ಬಿಸಾಡಿ ಹೋಗಿದ್ದಾರೆ, ಅವ್ರದ್ದು ತಪ್ಪಂದೇಳಿ ನಾನು ಆ ರೀತಿ ಹೇಳಕ್ ಹೋಗಲ್ಲ.
ಅದನ್ನ ಸ್ವಲ್ಪ ಮೊಬೈಲ್ ಎಂತ
ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಬಂದಂಥ ಟೈಮಲ್ಲಿ ಇಲ್ಲಿ ಜನಾರ್ದನ್ ರೆಡ್ಡಿ ಅವ್ರ ಮನೆ ಅಟ್ಯಾಕ್ ಮಾಡಿದಂಥ ಟೈಮಲ್ಲಿ ಅವರು ಸುಮಾರು ಸಾವಿರಾರು ಮಂದಿ ಕಾರ್ಯಕರ್ತರು, ಸಾವಿರಾರು ಮಂದಿ ಹಿಂಬಾಲಕರು, ಸಾವಿರಾರು ಮಂದಿ ಗುಂಡಗಳು ಬಂದಂಥ ಟೈಮಲ್ಲಿ ನಮ್ಮ ಹತ್ರ ಏನು ಮಾಡೋಕ್ಕಾಗುತ್ತೆ? ಒಂದು ಫೈರಿಂಗನ್ನು ನಡೀತಾ ಇದೆ ಅಂದ್ರೆ ಈಗ ನಾವು ಫೈರಿಂಗನ್ನು ಮಾಡೋಂಥ ಟೈಮಲ್ಲಿ ಪೆಟ್ರೋಲ್ ಬಾಂಬ್ಸ್ ಬಂದಾವ ಅಂತ ಹೇಳಿದ್ರೆ ನಾ ಹೌದು, ಕಟಿಗಳು ಇದ್ರೆ ನಮ್ಮದೇ ಕಟಿಗಳು ಇರ್ಬೋದೇನೋ, ಅದ್ರ ಅದ್ರಲ್ಲಿ ಯಾಕೆ ಮುಚ್ಚಿಟ್ಕೊಳ್ಳೋದೇನೈತೆ?
ಅರೆ ಸರ್, ಸ್ವಲ್ಪ ಹಿಂದೆ ಹಿಂದೆ ಸರ್ ಹಾಕ್ತಾರೆ ಅವ್ರಿಗೆ. ಅರೆ ಸರ್, ಅರದಣ ಸ್ವಲ್ಪ ಹಿಂದೆ ಚೂರು ಲೋಗೋ ಹಿಡ್ಕೊಳಕ್ಕೆ ಲೋಗೋ ಲೋಗೋ ಡೌನ್ ಮಾಡ್ರಿ.
ಅವರಪ್ಪ ಹೊಡಿತಾರೆ ಅಂತೇಳಿ ನಾವು ಅವ್ರು ಕಪಾಳಕ್ಕೆ ಹೊಡಿತಾರೆ ಅಂದ್ರೆ ನಾವು ಕಪಾಳಕ್ಕೆ ಕೊಡಿಸ್ಕೊಂಡು ಕೊಡೋಕ್ಕಾಗುತ್ತೇನು? ಅಲ್ಲ, ನಾನು ಇಲ್ಲ, ನಾನು ತಪ್ಪಿಸ್ಕೋಬೇಕಂತ ನಾನು ಹೇಳ್ತೀನಿ, ಇಲ್ಲ ರೀ ನಮ್ಮ ಸಂಬಂಧ ಇಲ್ಲ, ಅಲ್ಲಿ ಅವರೇ ಕಟಿಗಳೆಲ್ಲ ಬಿಸಾಕ್ ಹೋಗಿದ್ದಂತ ಹೇಳ್ಬೋದು. ನಾನು ಆ ರೀತಿ ಹೇಳಕ್ ರೆಡಿ ಇಲ್ಲ.
ಅಂದ್ರೆ ದಾಳಿ ಆದಾಗ ಪ್ರತಿ ದಾಳಿ ಆಗಿತ್ತು ಅಂತನಾ?
ಅಲ್ಲ, ದಾಳಿ ಆದಂಥ ಟೈಮಲ್ಲಿ ಪ್ರತಿ ದಾಳಿ ಆಗೇ ಆಗುತ್ತೆ. ಅದರಲ್ಲಿ ನೋಡ್ರಿ, ಬಂದು ವೀರಾವೇಶವಾಗಿ ಅವ್ರು ಗುಂಡಾರ್ಸಂಥ ಟೈಮಲ್ಲಿ, ಪೆಟ್ರೋಲ್ ಬಾಂಬ್ಗಳು ತಂದಂಥ ಟೈಮಲ್ಲಿ, ನಮ್ಮ ಕಾರ್ಯಕರ್ತರು ಹೊಡೆದಂಥ ಟೈಮಲ್ಲಿ, ಜನಾರ್ದನ್ ರೆಡ್ಡಿ ಮೇಲೆ ಹಲ್ಲೆ ಮಾಡಕ್ಕೆ ಬಂದಂಥ ಟೈಮಲ್ಲಿ, ಅವ್ರ ಮನೆ ನುಗ್ಗಂತ ಬರೋಂಥ ಟೈಮಲ್ಲಿ, ರಾಮುಲು ಕೂಡ ಬಂದಂಥ ಟೈಮಲ್ಲಿ, ನೂಕು ನುಗ್ಲಾದಂಥ ಟೈಮಲ್ಲಿ ಅವರು ಏನನ್ನ ತಂದಿರ್ಬೋದು, ಇವರು ತಂದಿರ್ಬೋದು, ಇಲ್ಲ ಅನ್ನಕ್ಕೆ ಹೋಗಲ್ಲ.
ಸರ್ ಅಂದ್ರೆ ಮುಂಚೆ ಪ್ರೀ ಪ್ಲಾನ್ ಏನಾದ್ರು ಇತ್ತು, ಅವ್ರು ಬರ್ತಾರಂತ ಗೊತ್ತಿತ್ತಾ ಸರ್?
ಅಲ್ಲ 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 ನೋಡ್ರಿ, ಯಾವುದು ಕೂಡ ಪ್ರೀ ಪ್ಲ್ಯಾಂಡ್ ಅಂತೇಳಿ ಯಾರು ಅನ್ಕೊಳಲ್ಲ ನೋಡ್ರಿ.
ಹೆಂಗೆ ಮತ್ತೆ ಖಾರದ ಪುಡಿ ಎಲ್ಲಿಂದ ಬಂತು ಅಂತ ಸರ್ ಹಂಗಾದ್ರೆ?
ಅಲ್ಲ ರೀ, ಇವತ್ತು ನೋಡ್ರಿ ಆವೇಶದಲ್ಲಿ ಕಟಿಗಳು ತಂದಿರ್ಬೋದು, ಖಾರದ ಪುಡಿ ತಂದಿರ್ಬೋದು. ನಾನು ಇಲ್ಲ ಅನ್ನಕ್ಕೆ ಹೋಗಲ್ಲ. ನಾನು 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 ನೋಡ್ರಿ, ಯಾವುದು ಕೂಡ ನಾನು ಮುಚ್ಚಾಕೋ ಮುಚ್ಚಾಕೊಂಡಂಥ ಮನುಷ್ಯ ಒಳಗಡೆ ಒಂದು ಹೊರಗಡೆ ಒಂದು ಹೇಳೋದಲ್ಲ.
ಲಾಂಗ್ ಲಾಂಗ್ ಒಬ್ರು ಲಾಂಗ್ ಹಿಡ್ಕೊಂಡಿದಾರಂತ ಸರ್.
ನಾನು ಭಾಳ ಕ್ಲಿಯರಾಗಿ ಹೇಳ್ತಾ ಇರ್ತೀನಿ. ತಂದಿದ್ರೆ ನಮ್ಮವ್ರುಗಳು ತಂದಿರ್ಬೋದೇನೋ, ನಾನು ಇಲ್ಲ ಅನ್ನಕ್ಕೆ ಹೋಗಲ್ಲಲ್ಲ.
ಸರ್ ಇದುವರೆಗೂ ನೀವು ಯಾರು ನಮ್ಮವ್ರು ತಂದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ರಿ ಸರ್.
ಯಾವುದು ಯಾವುದು ಕೂಡ ಯಾವುದು ಕೂಡ ಯಾವ
ಸರ್ ಒಂದ್ ನಿಮಿಷ, ಇದುವರೆಗೂ ಜನಾರ್ದನ್ ರೆಡ್ಡಿ ಸರ್ ಕೂಡ ನಮ್ಮವ್ರು ಏನೂ ತಂದಿಲ್ಲ, ಆ ಕಡೆಯಿಂದ ಬಂದಿದ್ದನ್ನ
ಬರೀ ಗಾಯಾಳು ಇದ್ದಾರೆ.
ನೋಡ್ರಿ ನೋಡ್ರಿ ಅದೇ ನೋಡ್ರಿ ನೋಡ್ರಿ ನಾನು ಜನಾರ್ದನ್ ರೆಡ್ಡಿ ಅವ್ರಿಗೆ ಏನು ಗೊತ್ತಿಲ್ಲ.
ಎಸ್ದಿದ್ವಿ ಒಗೆದಿದ್ವಿ ಅನ್ನುವಂಥ ಇವತ್ತು ನೀವು ಒಪ್ಕೊಳ್ತಾ ಇದ್ದೀರಿ ಸರ್.
ಅವತ್ತು ನಾನು ಫೀಲ್ಡಲ್ಲಿ ಅಲ್ಲಿ ನೋಡೋಂಥ ವಾತಾವರಣದಲ್ಲಿ ಅವತ್ತು ರಾಮುಲು ಅವ್ರಿಗೆ ಗೋ ಗೋಲಿ ಹೊಡೆದಾರ ಅನ್ನಂಥ ಸುದ್ದಿ ಎಲ್ಲ ಟಿ ವಿಯಲ್ಲಿ ಬಂತು.
ಸರ್ ಸ್ವಲ್ಪ ಹಿಂದೆ ಅರೆ ಸರ್.
ಫೈರ್ ಆದ ತಕ್ಷಣ ರಾಮುಲು ಅವ್ರ ಹೆಸರು ತಗೊಂಡ ತಕ್ಷಣ ಎಲ್ಲರೂ ಏನು ಅಂದ್ಕೊಂಡ್ರು, ರಾಮುಲು ಅವ್ರಿಗೆ ಏನನ್ನ ಫೈರ್ ಮಾಡಿಬಿಟ್ಟಾರ ಅಂತೇಳಿ. ಎಲ್ಲರಿಗೆ ಹತ್ತತ್ತು ವರ್ಷದ ಹುಡುಗಿ ಓಡಿ ಬಂದಾಳ, ತೊಂಬತ್ತು ವರ್ಷದ ಮುದುಗಿ ಓಡಿ ಬಂದಾಳ, ಜಾತ್ಯತೀತವಾಗಿ ಎಲ್ಲ ಜಾತಿ ಜನರು ಓಡಿ ಬಂದ ರಾಮುಲು ಅವ್ರಿಗೆ ನನ್ನ ಗುಂಡ ಹಾರ್ಸ್ಯಾರ ಏನಂದೇಳಿ. ನೋಡ್ರಿ ವಾತಾವರಣ ಹೆಂಗೆ ಸೃಷ್ಟಿಯಾಗಿದೆ. ಇದು ಸಡನ್ ಆಗಿ ಸಡನ್ ಆಗಿ ಯಾರಿಗೆ ಪ್ಲ್ಯಾಂಡ್ ಇಲ್ಲಾರ್ದಂತ ನಡೆದಂಥ ಘಟನೆ. ಇವತ್ತು ಪ್ಲ್ಯಾಂಡ್ ಮಾಡ್ಕೊಂಡೋಗಿದ್ರೆ ನಾವ್ಯಾಕೆ ಇಲ್ಲಿ ನಮ್ಮ ಮನೆತನ ಕರೆಸ್ಕೊಂತಿದ್ವಿ ರೀ? ನಾವು ನಾವೇನು ಇವತ್ತಿನ ಹೋರಾಟಗಾರ ಅಲ್ಲ ನೋಡ್ರಿ. ಹಂಗೆ ಜಗಳ ಮಾಡಂಗಿದ್ರೆ ಅವ್ರ ಮನೆ ಹತ್ರ ಹೋಗ್ತಿದ್ವಿ ನಾವು, ನಮ್ಮ ಮನೆ ಹತ್ರ ಯಾಕೆ ಕರೆಸ್ಕೊಂತಿದ್ವಿ?
ಸರ್ ಈಗ ಇದುವರೆಗೆ ನಿಮ್ಮ ರಾಜನಾಯಕರುಗಳು ಬಂದಾಗ್ಲೂ ಸಹಿತ ನಮ್ಮವ್ರು ಏನೂ ಮಾಡಿಲ್ಲ, ನಮ್ಮವ್ರು ಕಲ್ಲು ತಂದಿಲ್ಲ, ಕಟ್ಟಿಗೆ ತಂದಿಲ್ಲ, ಖಾರದ ಪುಡಿ ತಂದಿಲ್ಲ ಅಂದ್ರು.
ಈಗ
ಬಟ್ ಇವತ್ತು ನಿಮ್ಮವ್ರು ಖಾರದ ಪುಡಿ ಎರಚಿದ್ದು, ಕಟ್ಟಿಗೆ ಕೈಲಿ ಹಿಡ್ಕೊಂಬಂದು ತೊಡೆ ತಟ್ಟಿ ಪ್ರಚೋದನೆ ಕೊಟ್ಟಿದ್ದು ಅವರು ಮಾಡಿದ್ರು ಇವರು ಮಾಡಿದ್ರು ಅಂತ ಗೊತ್ತಾಯ್ತು.
ಅಲ್ಲ ಅಲ್ಲ ರೀ, ಅಲ್ಲ ಇಬ್ಬರದು ಇಬ್ಬರದು ಇದ್ದಿದ್ದಕ್ಕೋಸ್ಕರವಾಗಿ ಇಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದಾರ್ರಿ.
ಬಟ್ ಇದರಲ್ಲಿ ಇಬ್ಬರದು ಪಾತ್ರ ಇದೆ ಅಂತ ಅರ್ಥ ಆಯ್ತಲ್ವಾ ಸರ್?
ಹೇಳ್ತಾ ಇದ್ದೇನ್ರಿ, ಇಬ್ಬರದು ಅದರಲ್ಲಿ ಅವರು ಆವೇಶದಿಂದ ಮಾಡಿ ಒಬ್ಬ ವ್ಯಕ್ತಿನ ಕೊಲೆ ಮಾಡ್ಕೊಂಡಂತ ಟೈಮಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳಿದಂತ ರಾಮುಲು ಅವ್ರು ಏನಂದ್ರು, ನಾನು ಯಾವ್ದು ಕೂಡ ಆಂಟಿಸಿಪೇಟರಿ ಬೇಲ್ ತಗೊಳಲ್ಲ, ಅವರು ನಿಂದನೇ ಗುಂಡು ಹಾರಿದೆ ಅಂತ ಹೇಳಿದೆ. ಅವ್ರು ಏನು ಹೇಳಿದ್ರು, ಇಲ್ಲ ರೀ ನಾವು ಭಾಳ ಪ್ರಾಮಾಣಿಕರು, ನಮ್ಮಿಂದ ಗುಂಡು ಹಾರಿಲ್ಲ ಅಂತ ನಾನು ಹೇಳಿದಲ್ಲ. ನನ್ನಿಂದ ಗುಂಡು ಹಾರಿದ್ರೆ ನಾನು ಆಂಟಿಸಿಪೇಟರಿ ಬಿಲ್ಗಳು ತೊಗೊಂಡು ನೇರವಾಗಿ ಸ್ಟೇಷನ್ಗೆ ಹೋಗ್ತೀನಿ, ಎಸ್ ಪಿ ಸಾಹೇಬ್ರ ಹತ್ರ ಕಾಣ್ತೀನಿ, ಎಸ್ ಪಿ ಸಾಹೇಬ್ರ ಮೂಲಕ ನಾನು ಜೈಲಿಗೆ ಹೋಗ್ತೀನಿ ಅಂತ ಮಾತನ್ನು ಹೇಳಿದ್ದೀನಿ. ನಾನು ಯಾವತ್ತೂ ಕೂಡ ಮುಚ್ಚಿಡ್ಕೊಂಡು ರಾಜಕಾರಣ ಮಾಡೋಂಥ ವ್ಯಕ್ತಿ ಅಲ್ಲ. ಅವ್ರು ಬಂದಂಥ ಟೈಮಲ್ಲಿ ಇದ್ರೆ ಇರ್ಬೋದೇನೋ, ಇಲ್ಲ ಅನ್ನೋಕ್ಕೆ ಹೆಂಗಾಗುತ್ತೆ? ಅದಕ್ಕೋಸ್ಕರವಾಗಿ ಇಬ್ಬರು ಅರೆಸ್ಟ್ ಮಾಡ್ತಾ ಇದ್ದಾರಲ್ಲ.
ಸರ್, ಅರೆಸ್ಟ್ ಮಾಡೋಲ್ಲಿ ಸಣ್ಣ ಪುಟ್ಟ ಕಾರ್ಯಕರ್ತರು ಮಾತ್ರ ಇದು ಮಾಡ್ತಾ ಇದ್ದಾರೆ ಸರ್.
ಸರ್, ನಿನ್ನೆ ಕೋರ್ ಕಮಿಟಿಯಲ್ಲಿ ಏನಾದರೂ ಚರ್ಚೆ ಆಯ್ತು ಸರ್ ಬಳ್ಳಾರಿ ವಿಚಾರ?
ಇಲ್ಲ ರೀ, ನಾನು ಕೋರ್ ಕಮಿಟಿಗೆ ಹೋಗ್ಲಿಲ್ಲ ರೀ. ನಾನು ನಾನು ಇಲ್ಲಿ ಭಾಳಷ್ಟು ಮಂದಿ ನನ್ನ ಜಿಲ್ಲೆಯಲ್ಲಿ ಬಗಲ್ಗಡೆ ಇದ್ದಂಥವ್ರು, ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬಂದು ಕಾರ್ಯಕರ್ತರು, ಅವರು ರಾಮುಲು ಅವರಿಗೆ ಮಾತಾಡಿಸ್ಬೇಕನ್ನೋ ಬಂದಂಥ ಟೈಮಲ್ಲಿ ನಾನು ಕೋರ್ ಕಮಿಟಿಗೆ ಹೋಗೋಕ್ಕಾಗಲಿಲ್ಲ.
ಅಲ್ಲ, ಅಲ್ಲಿ ನಿಮ್ಮ ನಾಯಕ
ಈ ವಿಚಾರದ ಬಗ್ಗೆ ಕೂಡ ಕೆಲವೊಂದು ನಿರ್ಧಾರಗಳು ತೊಗೊಂಡಿರ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಾನು ಅವ್ರ ಹತ್ರ ತಿಳ್ಕೊಂಡು ನಾನು ಹೇಳುತ್ತೇನೆ.
ಪೋಸ್ಟ್ ಮಾರ್ಟಮ್ ನಿನ್ನೆ ಹೇಳಿದ್ರಿ ಸರ್.
ಸರ್, ಈಗ ಇನ್ನೊಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಏನಂದ್ರೆ, ನೀವು ಹೇಳಿದ್ರಿ ಜನಾರ್ದನ್ ರೆಡ್ಡಿ ಅವರು ಗಾಡಿ ಬರ್ತಿದ್ದಂಗೆ ಬುಲೆಟ್ ಹಾರಿಸಿದ್ರು ಅಂತ ಹೇಳ್ತಿದ್ರಿ. ಎಲ್ಲ ವಿಜುವಲ್ಸ್ಗಳು ಒನ್ ಟು ಟೆನ್ವರೆಗೂ ವಿಜುವಲ್ಸ್ ಎಲ್ಲ ಸಿಕ್ಕಿದೆ, ಒನ್ ಟು ಎಂಡ್ವರೆಗೂ, ಅಂದರೆ ಬ್ಯಾನರ್ ಅರ್ಧಾಗಿಂದ
ಅದನ್ನ ಸ್ವಲ್ಪ ಮೊಬೈಲ್ ತಗ.
ಇಲ್ಲ ಅಲ್ಲ, ನಾನು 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 ಇಲ್ಲ ಇಲ್ಲ ನಾನು ನೋಡ್ರಿ, ಜನಾರ್ದನ್ ರೆಡ್ಡಿ ಅವ್ರು ಬಂದ ತಕ್ಷಣ ಗುಂಡ ಹಾರಿಸಿಲ್ಲ ಅಂತ ನಾನು ಹೇಳಿಲ್ಲ.
ಆ ವಿಜುವಲಲ್ಲಿ ಎಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಅವರು ಇಲ್ಲ ಸರ್.
ವೆರಿ ಕ್ಲಿಯರ್ ಆಗಿರಲಿ ನೋಡ್ರಿ.
ಹಾಂ
ಜನಾರ್ದನ್ ರೆಡ್ಡಿ ಅವರು ನಮ್ಮ ಮನೆ ಕಡೆ ಬಂದಿದ್ರು.
ಹ್ಞೂ
ನಾನು ಜನಾರ್ದನ್ ರೆಡ್ಡಿ ಅವರು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ ಬಂದ್ವಿ. ಎಲ್ಲಿಗೆ ಇವ್ರ ಮನೆಗೆ ಬರ್ಬೇಕಂದೇಳಿ ಮಧ್ಯಭಾಗದ ಮಧ್ಯದಲ್ಲಿ ಅವರು ಸತೀಶ್ ರೆಡ್ಡಿ ಅನ್ನೋರು ಹಿಂಬಾಲಕರು ಗನ್ ಹೊತ್ಕೊಂಡು ನಮ್ಮ ಮೇಲೆ ಬಂದರು. ಬಂದಂಥ ಟೈಮಲ್ಲಿ ನೂಕು ನುಗ್ಗಲಾಯ್ತು. ನಾನು ಭಾಳ ಕ್ಲಿಯರ್ ಆಗಿದ್ದೇನೆ, ಇದರಲ್ಲಿ ಯಾವುದು ಮುಚ್ಚಿ ವೆರಿ ಕ್ಲಿಯರ್ ಆಗಿದ್ದೇನೆ.
ಅಂದರೆ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಗುಂಡಿನ ದಾಳಿ ಆಗಿಲ್ಲ ಸರ್.
ಅಲ್ಲ ಅಲ್ಲ, ನಾನು ಮಾತು ಕಂಪ್ಲೀಟ್ ಮಾಡಲ್ಲ.
ಹ್ಞೂ
ನೂಕು ನುಗ್ಗಲಾಯ್ತು. ನೂಕು ನುಗ್ಗಲಾದಂಥ ಟೈಮಲ್ಲಿ ಅವರು ಫೈರಿಂಗ್ ಅಂತ ಪ್ರಾರಂಭ ಮಾಡಿದ್ರು ಅಂತೇಳಿ ಅವತ್ತು ಹೇಳಿದ್ದೀನಿ, ಇವತ್ತು ಕೂಡ ಹಂಗೆ ಹೇಳ್ತಾ ಇದ್ದೀನಿ.
ಮತ್ತು ಹಂಗಿದ್ದಾಗಲೂ ಕೂಡ ಜನಾರ್ದನ್ ರೆಡ್ಡಿ ಅವರ ಹತ್ಯೆಗೆ ಸಂಚು ರೂಪಿಸಿದ್ರ ಅನ್ನೋದು ಯಾಕೆ ಸರ್,
ಯಾಕೆ ಹೇಳಿದ್ರು
ಅಲ್ಲ ರೀ, ಜ ಅಲ್ಲ ಜನಾರ್ದನ್ ರೆಡ್ಡಿ ಅವರು ಅಗ್ಲಿ ಅಲ್ಲೇ ಬಗಲಗಡೆ ನಿಂತಾರ.
ಯಾಕೆ ಬಂತು ಅಂತ ಸರ್?
ನಿಂತಂಥ ಟೈಮಲ್ಲಿ ಅವ್ರ ಗನ್ಮ್ಯಾನ್ಗಳು ಕೇವಲ ಮೇಲೆ ಒಂದು ಆರಿಸಿದ್ದಲ್ಲ, ಸಿಕ್ಕಲ್ಲಿ ಹೆಂಗ್ ಬೇಕಂಗ್ ತಿರುವ್ಯಾರ. ಜನಾರ್ದನ್ ರೆಡ್ಡಿ ಕೂಡ ನ್ಯಾರಲ್ಲಿ ಎಸ್ಕೇಪ್, ನೆನಪಿರ್ಲಿ.
ಸರ್? ಅಲ್ಲಿ ರಾಮುಲು ಅವ್ರು ಕೂಡ ಇದ್ರು. ರಾಮುಲು ಅವ್ರ ಹತ್ಯೆಗೂ ಸಂಚು ಅಂತ ಹೇಳ್ಬೋದಾಗಿತ್ತಲ್ಲ ಸರ್ ಹಾಗಾದ್ರೆ?
ರಾಮುಲು ಹತ್ತು ಹತ್ಯೆ ಅನ್ಬೋದಿತ್ತಲ್ಲ ಸರ್?
ಅಲ್ಲ ರೀ, ನಾನು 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 ಬಿಡ್ಸಕ್ ಬಂದವನು ಅಲ್ಲಾಗಲಿ, ಈ ಜಗಳವನ್ನು ತಣ್ಣಗೆ ಮಾಡೋಕ್ಕೆ ಬಂದವನು, ಜ ಜಗಳವನ್ನು ದೊಡ್ಡ ಮಾಡಕ್ಕೆ ಬಂದವನು ಅಲ್ಲ ನಾನು.
ಎಸ್, ಅದೇ ಸರ್. ಅಂದ್ರೆ ರಾಮುಲು ಅವ್ರು ಕೂಡ
ಅಲ್ಲ ಸರ್, ಅಲ್ಲ ಅಲ್ಲ,
ನಾನು ವೆರಿ ಕ್ಲಿಯರ್ ಆಗಿ ಹೇಳ್ತೇನೆ.
ಸ್ಪಾಟ್ ಅಲ್ಲಿ ಇದ್ರು ಸರ್.
ಈಗ ನಿಮ್ಮ ಮೇಲೆ ಕೂಡ.
ಇವಾಗ ಬೆಳಿಗ್ಗೆ ಆದಂಥ ಇನ್ಸಿಡೆಂಟ್ ನನಗೆ ಗೊತ್ತಿಲ್ಲ. ಜನಾರ್ದನ್ ರೆಡ್ಡಿ ಅವರು ಬ್ಯಾನರ್ ವಿಚಾರದಲ್ಲಿ ನನಗೇನು ಗೊತ್ತಿಲ್ಲ. ನಾನು ಬೆಂಗಳೂರಿಂದ ಬಂದೀನಿ. ಬಂದಂಥ ಟೈಮಲ್ಲಿ ನಮ್ಮ ಮನೇಲಿ ಇದ್ದಂಥ ಟೈಮ್ ಜನಾರ್ದನ್ ರೆಡ್ಡಿ ಬಂದಾರ. ಬಂದಂಥ ಟೈಮ್ ವಿಚಾರ ಹೇಳಿದ ನಂತರ ಅವ್ರ ಮನೆಗೆ ನಡ್ಕೊಂಡ್ ಬರ್ತಾ ಇದ್ದೀನಿ. ನಡ್ಕೊಂಡ್ ಬರೋಂಥ ಟೈಮ್ ಮಧ್ಯದಲ್ಲಿ ಅವ್ರು ಅಟ್ಯಾಕ್ ಮಾಡಿದಾರ. ಅಟ್ಯಾಕ್ ಮಾಡಿದಂಥ ಟೈಮಲ್ಲಿ ನೂಕ್ ನುಗ್ಲಾಗಿದೆ. ನೂಕ್ ನುಗ್ಲದಲ್ಲಿ ಫೈರಿಂಗ್ ಮಾಡಿ ಪ್ರಾರಂಭ ಮಾಡಿದಾರ. ಅಲ್ಲಿ ಜನಾರ್ದನ್ ರೆಡ್ಡಿ ಇರೋದಂಥ ಟೈಮಲ್ಲಿ ಕೂಡ ಅಲ್ಲೇ ಫೈರಿಂಗ್ ಆಗ್ತಾನೆ ಇದಾವಲ್ಲ, ಸುತ್ತಮುತ್ತಲು ಫೈರಿಂಗ್.